ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಅಡುಗೆ ಮನೆ ಕ್ಲೀನ್ ಮಾಡಬೇಕು ಅಂತ ಅಡುಗೆ ಮನೆಯಲ್ಲಿರುವಂಥ ಐಟಮ್ ಎಲ್ಲ ಕೆಳಗಡೆ ಎಳಗ್ದೆ. ಅಮ್ಮ
ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ.
ಸಾಂಗ್ ಕೇಳಿಕೊಂಡು ಹಾಗೆ ಸ್ವಲ್ಪ ಸ್ವಲ್ಪ ಕೆಲಸನೂ ಮುಗಿಸ್ದೆ. ರಾಘುಗೂ ಕೂಡ ಹಾಗೆ ಮಧ್ಯೆ ಊಟ ತಿನ್ನಿಸಿ ಅವನ ಪಾಡ್ಗೆ ಅವನು ಆಟ ಆಡ್ಕೊಂಡಿದ್ದ. ನಾನು ರಾಘು ಇಬ್ಬರೇ ಮನೇಲಿರೋದ್ರಿಂದ ಸ್ವಲ್ಪ ಬೇಜಾರು ಅನ್ನಿಸ್ತಾಯಿತ್ತು. ಅಮ್ಮ ಬೇರೆ ಇರಲಿಲ್ಲ, ಇನ್ನೂ ಬೋರ್ ಅನಿಸ್ತಿತ್ತು. ಹಾಗೆ ಕೆಲಸ ಮಾಡಿಕೊಂಡು ಸ್ವಲ್ಪ ಟೀ ಕುಡಿಬೇಕು ಅನಿಸ್ತು, ಟೀ ಕುಡಿದೆ. ನಮ್ಮನೇಲಿರೋ ಮೈಕ್ರೋವೇವ್ ಬಂದು ಎಷ್ಟು ಗೊತ್ತಾ? 200. 200ಗೆ ನಾನು ಮೈಕ್ರೋವೇವ್ ತೊಗೊಂಡಿದ್ದು. ಈ ಮೈಕ್ರೋವೇವ್ ತೊಗೊಂಡಿದ್ದು 20 ವರ್ಷ ಆಯಿತು. ನಾನು ಗುಜ್ರಿ ಅಂಗಡಿಗೆ ಪೇಪರ್ ಹಾಕೋಣ ಅಂತ ಹೋದೆ. ಆ ಟೈಮಲ್ಲಿ ಒಂದು ಲೇಡಿ ಬಂದು ತೂಕಕ್ಕೆ ಹಾಕ್ತೀನಿ ಅಂತು. ಸರಿ ಅಂದ್ಬಿಟ್ಟು ನಾನೇ ಎಷ್ಟಕ್ಕೆ ತೂಕಕ್ಕೆ ಹಾಕ್ತೀರಿ ಅಂದೆ. ಏನೋ ಒಂದು 100 ಇಲ್ಲ 200 ಕೊಟ್ಟರೆ ಕೊಟ್ಬಿಡ್ತೀನಿ ಅಂದರು. ಸರಿ ಓಕೆ, ನಾನೇ 200 ರೂಪಾಯಿ ಕೊಡ್ತೀನಿ ಕೊಡಿ ಅಂದ್ಬಿಟ್ಟು 200 ರೂಪಾಯಿ ಕೊಟ್ಟು ನಾನು ತೊಗೊಂಡು ಬಂದೆ. ಅದನ್ನು ತೊಗೊಂಡು ಬಂದು ರೆಡಿ ಮಾಡಿಸ್ದೆ. ರೆಡಿ ಮಾಡ್ಸೋಕ್ಕೆ ಒಂದು 100 ರೂಪಾಯಿ ಕೊಟ್ಟೆ. 300 ರೂಪಾಯಿ ಖರ್ಚು ಮಾಡಿದೆ. 20 ವರ್ಷದಿಂದ ಸೂಪರಾಗಿ ಮೈಕ್ರೋವೇವ್ ವರ್ಕ್ ಮಾಡ್ತಿದ್ದೆ. ಕಂಪ್ಲೀಟ್ ಅಡುಗೆ ಮನೆ ಕೆಲಸ ಮುಗಿಸ್ದೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಬಂದಳು, ಅಮ್ಮನೂ ಬಂದರು. ನಾನು ರಾತ್ರಿ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮುಗಿಸಿ ಮಲ್ಗೋಷ್ಟರಲ್ಲಿ 12:30 ಆಗಿತ್ತು. ಮತ್ತೆ ಸಿಗೋಣ, ನಮಸ್ತೆ.